ಯಾಕಂದ್ರೆ ಯಾವ ವ್ಯಕ್ತಿ ದೇಶಕ್ಕೆ ಸಂವಿಧಾನವನ್ನ ಬರ್ಕೊಟ್ಟ ಆ ವ್ಯಕ್ತಿ ಈ ಪುಣ್ಯ ಭೂಮಿ ಮೇಲೆ ಕಾಲಿಟ್ಟು ಹೋಗಿದ್ದಾರೆ ಅಂದ್ರೆ ನಾವೆಲ್ಲರೂ ಕೂಡ ಧನ್ಯರು ಅಂತಕ್ಕಂಥ ಮಾತು ನಿಮ್ಗೆ ಹೇಳ್ತೀನಿ. ಬಹಳ ಜನರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಅರ್ಥ ಮಾಡಿಕೊಂಡಿಲ್ಲ ಬಹಳಷ್ಟು ಜನ. ಅದು ಏನು ಬರೇ ಹಿಂದುಳಿದವರಿಗೆ ಅಥವಾ ಶೆಡ್ಯೂಲ್ ಕಾಸ್ಟ್ದವರಿಗೆ ಮಾತ್ರ ಸೀಮಿತ ಇದೆ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ, ಶೆಡ್ಯೂಲ್ ಕಾಸ್ಟ್ ಜನಾಂಗಕ್ಕೆ ಸವಲತ್ತು ಇರ್ತಕ್ಕಂಥದ್ದು ಇಡೀ ನಮ್ಮ 400 ಕಾಲಂದಲ್ಲಿ ಎರಡು ಮಾತ್ರ, ಒಂದು ರಿಸರ್ವೇಶನ್ ಎಜುಕೇಶನ್ನಲ್ಲಿ, ಇನ್ನು ಒಂದು ರಾಜಕೀಯದಲ್ಲಿ ಕೊಡ್ತಕ್ಕಂಥದ್ದು ಬಿಟ್ರೆ ಉಳಿದ ಎಲ್ಲ ಕಲಂಗಳು ಇಡೀ ದೇಶದ ಬಡ ಜನತೆಗೆ 140 ಕೋಟಿ ಜನರಿಗೆ ಅನ್ವಯಿಸ್ತಕ್ಕಂಥ ಸಂವಿಧಾನ ಅದು. ಆ ಸಂವಿಧಾನಕ್ಕೆ ಇವತ್ತು ಮೋದಿ ಅವರು ಬದಲಾವಣೆ ಮಾಡಬೇಕು ಅಂತ ಹೊರಟಿದ್ದಾರೆ. ಒಂದ್ಸಾರಿ ಬದಲಾವಣೆ ಮಾಡ್ಬೇಕಂತ ಹೇಳ್ತಾರೆ, ಇನ್ನೊಂದ್ಸಾರಿ ಇಲ್ಲ ಇಲ್ಲ ಅದು ಬದಲಾವಣೆ ಮಾಡಂಗಿಲ್ಲ ಅಂತ. ಬದಲಾವಣೆ ಮಾಡೋದು ಇಲ್ಲ ಅಂದ್ರೆ ಯಾಕೆ ನಿಮ್ ಜನ ಪದೇ ಪದೇ ಮಾತಾಡ್ತಾರೋ ನೀವು ಹೇಳಿ. ಪದೇ ಪದೇ ಮಾತಾಡಿ. ಈಗ ಭಾಗವತ್ ಅಂತ ಹೇಳಿ RSS ದವರು ಮುಖ್ಯಸ್ಥರಿದ್ದಾರೆ. ಪ್ರಥಮವಾಗಿ 10 ವರ್ಷದ ಹಿಂದೆ ಅವರೇ ಮಾತಾಡಿದ್ರು, ನಾವು ಸಂವಿಧಾನದ ಬದಲಾವಣೆ ಬಗ್ಗೆ ಪುನರ್ವಿಚಾರ ಮಾಡಬೇಕಾಗ್ತದೆ ಅಂತ ಹೇಳಿದ್ರು. ಅದು ಆದ್ಮೇಲೆ ಕೆಲವು ಎಂಪಿಗಳು, ಕೆಲವು MLAಗಳು, RSS background ಇರ್ತಕ್ಕಂಥ ಜನ ಸಂವಿಧಾನ ನಾವು ಬದಲಾವಣೆ ಮಾಡ್ತೇವೆ, ನಮಗೆ 2/3 ಮೆಜಾರಿಟಿ ಕೊಡ್ರಿ, 2/3 ಮೆಜಾರಿಟಿ ಕೊಟ್ರೆ ನಾವು ಸಂವಿಧಾನ ಬದಲಾವಣೆ ಮಾಡಕ್ ಬರ್ತದೆ, ಅದಕ್ಕಾಗಿ ನೀವು ಕೊಡಬೇಕು ಅಂತ ಹೇಳಿ ಇದೇ ನಮ್ಮ ಕಾರವಾರಿನ ಅನಂತಕುಮಾರ್ ಹೆಗಡೆ ಅಲ್ಲ, ಹೆಗಡೆ ಅವ್ರು ಹೇಳಿದ್ರು.
ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಒಂದಿಬ್ಬರು ಮೂವರು ಎಂಪಿಗಳು ಹೇಳಿದ್ರು. ಇವರೆಲ್ಲರೂ ಹಿಂಗೆ ಮಾತಾಡಿ ಮಾತಾಡಿ ಒಂದು ವಾತಾವರಣ ತಯಾರು ಮಾಡ್ತಾ ಇದ್ದಾರೆ. ಅಂದ್ರೆ ಜನರಿಗೆ ಗೊತ್ತಾಗ್ಲಿ, ನಾವು ಮಾತಾಡಿದ್ರೆ ಅದರ ರಿಯಾಕ್ಷನ್ ಏನಾಗ್ತದೆ, ಜನ ಏನು ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅಂತ ಹೇಳಿ ಅವರು ಇದನ್ನ ಛೂ ಬಿಡ್ತಾರೆ. ಛೂ ಬಿಟ್ಟು ನೋಡ್ತಾರೆ. ಜನ ಬಹಳ ವಿರೋಧ ಮಾಡಕ್ ಪ್ರಾರಂಭ ಮಾಡಿದ್ರೆ, ಅವ್ರಿಗೆ ವಿರೋಧಿಸಿದ್ರೆ ಜಟ್ನೆ ಪಲ್ಟಾಯಿಸ್ಬಿಡ್ತಾರೆ, ಯೂ ಟರ್ನ್ ತೊಳ್ತಾರೆ. ಇಲ್ಲ, ನಾವು ಹಂಗೆಂದು ಹೇಳಿಲ್ಲ, ಶಾಶ್ವತವಾಗಿ ರಿಸರ್ವೇಶನ್ ಇರ್ತದೆ ಅಂತ ಹೇಳ್ತಾರೆ. ನೀವು ಓದಿರ್ಬೋದು, ನೋಡಿರ್ಬೋದು, ಟಿವಿಯಲ್ಲೂ ಕೂಡ ಕೇಳಿರ್ಬೋದು. ಇದು ಹೇಳೋದು ಮಾತು ನರೇಂದ್ರ ಮೋದಿ ಅವರೇ. ನರೇಂದ್ರ ಮೋದಿ ಯಾವಾಗ್ಲೂ ನಿಜ ಹೇಳೋದೇ ಇಲ್ಲ. ನೀವು ಅನ್ಬೋದು, ಏನಪ್ಪಾ ಇವರು ಖರ್ಗೆ ಸಾಹೇಬರು ಬಂದು ಪದೇ ಪದೇ ಹಿಂಗ್ ಹೇಳತ್ತಾರ. ನಿಜ ನಿಮ್ಗೆ ಹೇಳ್ಬೇಕಾಗಿದ್ರೆ ಒಂದೆರಡು ಉದಾಹರಣೆ ಕೊಡ್ತೀನಿ. ಮೊದಲನೇ ಚುನಾವಣೆಯಲ್ಲಿ ಏನ್ ಹೇಳಿದ್ರು? आप अगर मुझे इस देश का प्रधानमंत्री बनाएंगे तो मैं हर एक को जो बाहर देशों में काला धन पड़ा है वो काला धन वापिस लाकर हर एक के जेब में 15-15 लाख डालूंगा। ಹೇಳಿದ್ರೋ ಇಲ್ಲೋ? ಹೇಳಿದಾರೋ ಇಲ್ಲ? ನಿಮಗ್ ಸಿಗ್ತಾ 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರ ಜೋಬ್ನಲ್ಲಿ? ಸಿಕ್ಕಿಲ್ಲ ಅಂದ್ರೆ ಕೈ ಎತ್ತಿ ನೋಡಮಿ. ಎಷ್ಟು ಜನ ಸಿಕ್ಕಿಲ್ಲ ಅಂತ ಹೇಳುವಾಗ ಮೋದಿ ಅವರು ಯಾವ ಮುಖ ತಗೊಂಡು ನಾನಿದ ಮೈ ಸಚ್ ಬೋಲ್ತಾ. ಆಮೇಲೆ ಇನ್ನೊಂದು ಹೇಳಿದ್ರು, ನಾನು 2 ಕೋಟಿ ನೌಕರಿಗಳು ಪ್ರತಿ ವರ್ಷ ನಮ್ಮ ಯುವಕರಿಗೆ ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರೋ ಇಲ್ಲೋ?
ಅಂದ್ರೆ 10 ವರ್ಷದಲ್ಲಿ 20 ಕೋಟಿ ನೌಕರಿಗಳು ಕೊಡಬೇಕಾಗಿತ್ತು, ಕೊಟ್ರ? ಅದ್ ಮೋದಿ ಅವರು ಸುಳ್ಳು ಏನ್ ನಿಜ ಹೇಳ್ತಾರೋ ನೀವೇ ಹೇಳಿ. ಸುಳ್ಳು ಹೇಳ್ತಾರೆ. ಪ್ರಧಾನ ಮಂತ್ರಿಯಾಗಿ ಹೆಂಗ್ ಸುಳ್ಳು ಹೇಳ್ತಾನಪ್ಪ? ಯಾರೋ ಬೇರೆಯವರಿದ್ರೆ ಸುಳ್ಳು ಹೇಳಿದಾರೆ ಅಂತ ಹೇಳ್ಬೋದು. ನರೇಂದ್ರ ಮೋದಿ ವಿಶ್ವಗುರು ಅಂತವನ್ನೇ ಸುಳ್ಳು ಹೇಳ್ತಾನ? ಅದಕ್ಕೆ ಸುಳ್ಳಿನ ಸರ್ದಾರ್ ಅಂತ ನಾವು ಅವನಿಗೆ ಹೆಸರಿಟ್ಟೆ. ಸುಳ್ಳಿನ ಸರ್ದಾರ. ನಮ್ಮ ರೈತರಿಗೆ ದುಪ್ಪಟ್ಟು ಇನ್ಕಮ್ ಮಾಡಿಕೊಡ್ತೀನಿ ಅಂತ ಹೇಳ್ದ. ದುಪ್ಪಟ್ಟು ಇನ್ಕಮ್ ಮಾಡ್ತೀನಿ ಅಂತ ಹೇಳ್ದ. ರೈತರ ಆಮದಾನಿ ದುಪ್ಪಟ್ಟು ಆಯ್ತಾ? ಇಲ್ಲ. ಅದನ್ನು ಸುಳ್ಳೆ. ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು. ಇವತ್ತು ಮೋದಿ ಅವರು ಹೇಳ್ಕೊಂಡು ಹೊಂಟಿದ್ದಾರೆ. ಇಷ್ಟೊಂದು ಈ ದೇಶದಲ್ಲಿ ನೌಕರಿಗಳಿಲ್ಲ, ಜನರಿಗೆ ಜಾಬ್ ಸಿಗ್ತಾ ಇಲ್ಲ. 45 ವರ್ಷದಲ್ಲಿ ಎಲ್ಲಕ್ಕಿಂತಲೂ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿಗಾಗಿದ್ದು ಈ 45 ವರ್ಷದಲ್ಲಿ ಕಿಂತಲೂ ಈಗ 10 ವರ್ಷದಲ್ಲಿ ಆಗಿದೆ. ಆದರೂ ಮೋದಿ ಅವರಿಗೆ ಏನಾಗಿಲ್ಲ. ಮೋದಿ ಅವರು ಪದೇ ಪದೇ ಹೇಳೋದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಆದ್ರೆ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಏನ್ ಮಾಡಲಿಲ್ಲ, ಲೇಕಿನ್ ಸಬ್ಕಾ ಸತ್ಯಾನಾಶ ತೋ ಕರ್ ದಿಯೆ ತುಮ್. अरे जो महिलाएं हमारे माँ एक 500 की नोट, 1000 की नोट छुपा के रखे, वो कई बच्चों के शादी के लिए ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೆ ಮಾಡದಲ್ಲಿ ಅಡಕಿಲ್ ಗಡಿಗೆಯಲ್ಲಿ ಹಳೆ ಸಂದೂಕದಲ್ಲಿ ಮುಚ್ಚಿಟ್ಟಿದ್ರು ಪಾಪ, ಮುಂದೇನಾರ ಕೆಲಸಕ್ಕೆ ಬರ್ತದೆ ಅಂತೇಳಿ. ಇವನು ಒಂದು ರಾತ್ರೋರಾತ್ರಿ 8 ಗಂಟೆಗೆ मैं आज से 500 रुपए और 1000 का नोट बंद कर दिया, वो कचरे के डब्बे में डालो ಅಂತೆ.
ಈಗ ಬಡವರೆಲ್ಲಿ ಹೋಗ್ಬೇಕು? ಎಷ್ಟೋ ಜನ ಬಡವರು 1000 ರೂಪಾಯಿ ನೋಟಿಗೆ 500 ರೂಪಾಯಿದಲ್ಲೇ ಕೊಟ್ಬಿಟ್ರು. ಏನಾಗ್ತದೋ ಏನಿಲ್ಲ ಅಂತ. 500 ರೂಪಾಯಿ ನೋಟು ಬದಲಾವಣೆ ಮಾಡಿ 100 ರೂಪಾಯಿಗೆ ಹೋಯ್ತು. 2000 ರೂಪಾಯಿ ನೋಟ್ ಎಲ್ಲ ದೇಶಕ್ಕೆ ಬಡವರಿಗೆ ಎಷ್ಟು ತೊಂದರೆ ಕೊಡಬೇಕು ಅಷ್ಟು ತೊಂದರೆ ಮೋದಿಯವರು ಒಬ್ಬರೇ ಕೊಟ್ಟಿದ್ದಾರೆ. ಹೇಳಪ್ಪ, ನಿನಗೂ ಉತ್ತರ ಕೊಡ್ತೀನಿ ನಾನು. ಮೋದಿಗೆ ಎದ್ರಲ್ಲಿ ನಿನಗೆ ಎದುರ್ತೀನ? ಮೋದಿ ಅವರು ಹೇಳ್ತಾರೆ, देखो मैं देश के लिए बहुत कुछ किया और मैं डरने वाला नहीं। मेरी 56 इंच की छाती है ना, 56 इंच की छाती है। अरे भाई, तेरा 56 इंच की छाती तुम्हारे पास रख लो, मैं किसी टेलर को लाकर तुम्हारा टेप लगा के छाती नहीं मापूंगा। गरीबों के लिए आप क्या किए ये बताओ, हमने क्या किया हम बताएंगे। ನಾವು ಹೇಳ್ತೇವೆ, ಮನ್ರೇಗಾ ಅಂತ ಕಾರ್ಯಕ್ರಮ ತಂದೇವೆ. ನಾವು ಯಾರೂ ಹೇಳಿಲ್ಲ ಇದನ್ನ ನೀವು ತೆಗೆದುಕೊಂಡು ಬನ್ನಿ ಅಂತ. ಬಡವರು ಹೊಟ್ಟೆ ತುಂಬಬೇಕು ಅಂತ ಹೇಳಿ ನಾವು ಫುಡ್ ಸೆಕ್ಯೂರಿಟಿ ಆಕ್ಟ್, ಆಹಾರ ಭದ್ರತೆ ಕಾನೂನು ತಂದೇವೆ. ಈಗ ಮೋದಿಗೂ ಅದು ತೆಗೆಯಕ್ಕಾಗೋದಿಲ್ಲ, ನರೇಗಾ ಸ್ಕೀಮ್ ತೆಗೆಯಂಗಿಲ್ಲ, ಆಹಾರ ಭದ್ರತೆ ಕಾನೂನು ತೆಗೆಯಂಗಿಲ್ಲ, RT ಅಂದ್ರೆ ಮಕ್ಕಳ ಎಜುಕೇಶನ್ ಕಾನೂನು ಅವ್ರು ತೆಗೆಯಕ್ ಆಗೋದಿಲ್ಲ. ಇವೆಲ್ಲನೂ ಸಂವಿಧಾನ ಪ್ರಕಾರ ನಾವು ಪಕ್ಕಾ ಮಾಡಿಬಿಡಿದ್ವಿ. ಅವ್ರಂಗ್ ಕಚ್ಚಾ ಅಲ್ಲ. ಹೆಣ್ಣು ಮಕ್ಕಳಿಗೆ ಹೇಳ್ದ, ಯಾಕೋಪ್ಪ ಈ ಕಡೆ ನೋಡೋ ಡೇಂಜರ್ ಕಾಣ್ತಾನೆ, ಈ ಕಡೆ ನೋಡ್ತೀನಿ, ನಮ್ಮ ತಾಯಿಂದೇವ್ರ ಕಡೆ ನೋಡ್ತೀನಿ. ಅವರು ಮೋದಿ ಅವ್ರು ಹೇಳಿದ್ರು ಒಂದ್ಸಾರಿ ನಮ್ಮ ಪಾರ್ಲಿಮೆಂಟ್ನಲ್ಲಿ, ಏನ್ ಹೇಳಿದ್ರು? ಮೇರೆ ಮಾತಾ बहने जब चूल्हे के सामने बैठते हैं, जब लकड़ी जलाते हैं, ಜಬ್ ಅದು ಕುಳ್ಳಿಗೆ ಏನಂತಾರೆ?
हाँ, उपला लगाते हैं, धुआं आता है, उनके आंखों से पानी बरसता है। वो देख के मुझे बड़ा दुख हुआ। इसीलिए मैं LPG free cylinder दे रहा हूं, फ्री सिलेंडर दे रहा हूं। कितने दिन दिए, कहां तक दिए? वो मां अभी भी रो रही है, लेकिन सिलेंडर नहीं मिल रहा उसको। ये कितना झूठ बोलेंगे? ನಾನು ನಿಮಗೆ ಕೆಲವು ಮಾತುಗಳನ್ನ ಹೇಳ್ತೇನೆ ನೋಡಿ. LPG ನಮ್ಮ ಕಾಲದಲ್ಲಿ ಕಾಂಗ್ರೆಸ್ಗೆ ಇಷ್ಟು ಬೈತಾರಲ್ಲ, 55 साल में क्या किए? ಈಗ મને 70 ಅಂತಿದ್ದ ಬಿಟ್ಟ. 55 साल में कांग्रेस ने क्या किया? अरे भाई, हम किए, इस देश को आजादी दिलाए, इस देश का यूनिटी करके हम लोकतंत्र को बचाए। बाबा साहब के तरफ से संविधान लिखा कर हर एक को हक मिले जैसा करे। इसीलिए आज हम लोग आपके पास आते हैं वोट मांगने के लिए। ये किसकी then है? पंडित जवाहरलाल नेहरू और डॉक्टर बाबा साहब अंबेडकर और महात्मा गांधी, जिसने आजादी दिलाई। तुम्हारा क्या है भाई? तुम्हारे घर में कोई गया है देश के आजादी के लिए? राम नाम सत्य है बोल के कोई गया है? हमारे लोग, हजारों लोग जेल में गए, हजारों लोग सूली पे चढ़े, हजारों लोग अपने कॉलेज छोड़ दिए, स्कूल छोड़ दिए, कितने लोग मरे। उन माताओं का मंगलसूत्र खत्म हुआ। अरे मोदी साहब, तुमको अब मंगलसूत्र का याद आ रहा है। कांग्रेस के हजारों लोग आजादी के लिए मर के अपना मंगलसूत्र खोए, लेकिन वो भूल गए, वो भूल गए। पेट्रोल कांग्रेस के जमाने में 66 रुपए था, था नहीं? 2014 के पहले 66 रुपए था। अब कितना है? 102 रुपए या 97 रुपीज होगा क्या 100 रुपीज होगा? हाँ, 102। तो मेरी सरकार अच्छी है या मोदी की सरकार बोली है?
ಯಾವ ಸರ್ಕಾರ ಸರಿ ಇದೆ? ಇದು ಒಂದು ಪೆಟ್ರೋಲ್ 66 ರೂಪಾಯಿ ನಮ್ಮ ಕಾಲದಲ್ಲಿ, ಇವ್ರ ಕಾಲದಲ್ಲಿ 97, 102 ಇವ್ರ ಕಾಲದಲ್ಲಿ. ಡೀಸೆಲ್ 52 ರೂಪಾಯಿ ನಮ್ಮ ಕಾಲದಲ್ಲಿ, ಈಗ 90 ರೂಪಾಯಿ ಇವ್ರ ಕಾಲದಲ್ಲಿ. LPG ನಮ್ಮ ಕಾಲದಲ್ಲಿ 414 ರೂಪಾಯಿ ಇತ್ತು, ಈಗ 903, 102 ರೂಪಾಯಿ ಅದು ಆಗಿದೆ. ಹಿಟ್ಟು, ಈ ನಮ್ಮ ಮೈದಾ ಹಿಟ್ಟು 10 ಕೆಜಿಗೆ ನಮ್ಮ ಕಾಲದಲ್ಲಿ 210 ರೂಪಾಯಿ ಇತ್ತು, ಈಗ 445 ಅಂದ್ರೆ 500 ರೂಪಾಯಿ ಸಮೀಪ ಆಗಿದೆ. ಮಿಲ್ಕ್ ಅಂದ್ರೆ ನಮ್ಮ ಹಾಲು, ಹಾಲು ನಮ್ಮ ಕಾಲದಲ್ಲಿ 40 ರೂಪಾಯಿ ಇತ್ತು, ಈಗ 66 ರೂಪಾಯಿ ಆಗಿದೆ ಮಾರಾಯರೆ ಮೋದಿ ಕಾಲದಲ್ಲಿ. ಆಮೇಲೆ ಮಸ್ಟರ್ಡ್ ಆಯಿಲ್ ಎಣ್ಣೆ 52 ಇತ್ತು, ಈಗ 150 ಆಗಿದೆ. ತೊಗರಿ ಬೇಳೆ 80 ರೂಪಾಯಿ ಇತ್ತು ಆ ಕಾಲದಲ್ಲಿ, ಈಗ 188, ಅಂದ್ರೆ 188, 188. ಅಂದ್ರೆ ಇಷ್ಟೊಂದು ವ್ಯತ್ಯಾಸ ಇವ್ರ ಕಾಲದಲ್ಲಿದೆ. ಆದ್ರೆ ಮೋದಿ ಹೇಳ ಬಿಡೋದಿಲ್ಲ. अच्छे दिन लाऊंगा. अरे सबसे बुरे दिन तो तुम लाए. ये सब कागज मेरे पास है, ये पार्लियामेंट का कागज है, ये यहां का नहीं. हमने जो आंकड़े निकाले पार्लियामेंट में, जो हम प्रश्न पूछते हैं, ನಾವೇನ್ ಪ್ರಶ್ನೆ ಕೇಳ್ತೇವೆ ಅದರ ಉತ್ತರ ಏನ್ ಪಾರ್ಲಿಮೆಂಟ್ ನಲ್ಲಿ ಕೊಡ್ತಾರೋ ಅದನ್ನ ನಿಮ್ಮ ಮುಂದೆ ನಾ ಹೇಳ್ತಾ ಇದ್ದೇನೆ. ನನ್ನ ಬಾಯಿಂದ ಅಲ್ಲ ಇದು, ನಾನ್ ತಯಾರು ಮಾಡಿದಂಥದ್ದು ಕಾಗದ ಅಲ್ಲ. ಇವರು ಹೇಳ್ತಾರೆ ಅಚ್ಚೇ ದಿನ ಹೆಂಗೆ, ನೀನು ಅಚ್ಚೇ ದಿನ ನಿನ್ ಬಲ್ಲಿ ಇಟ್ಕೊಳಪ್ಪ, ಮೊದಲಿನ ದಿನ ಏನಿದ್ದು ಅವೇ ಕೊಟ್ಬಿಡು ನಾವು.